ಮುದ್ದುಲಕ್ಷ್ಮಿ ಧಾರಾವಾಹಿಯಲ್ಲಿ ನೀವು ಮತ್ತೆ ಧ್ರುವಂತ್ ಅವರು ಒಟ್ಟಿಗೆ ಆಕ್ಟ್ ಮಾಡಿರುವಂತದ್ದು. ಧ್ರುವಂತ್ ಆರಂಭದಲ್ಲಿ ಅಂದ್ರೆ ಕಿಚ್ಚ ಸುದೀಪ್ ಅವ್ರ ಮುಂದೆ ಮಾತನಾಡುವಾಗ್ಲೂ ಕೂಡ ಯಾರ್ದಾರು ಬಗ್ಗೆ ಮಾತಾಡ್ಬೇಕು, ಯಾರ್ದಾರು ಹೆಸರು ತಗೋಬೇಕು ಅಂದ್ರೆ ತುಂಬಾ ಹಿಂದೇಟ್ ಹಾಕ್ತಾ ಇದ್ರು.
ಹ್ಞೂ
ಆ ನಂತರದಲ್ಲಿ ರಕ್ಷಿತಾ ಬಗ್ಗೆ ಒಂದ್ಸಲ ಪರವಾಗಿ ಮಾತಾಡ್ತಾರೆ, ಇನ್ನೊಂದ್ಸಲ ಅಪೋಸ್ ಆಗಿ ಮಾತಾಡ್ತಾರೆ.
ಹ್ಞೂ
ನೀವ್ ಕೇಳಿಸ್ಕೊಂಡಿಲ್ಲ, ಬಟ್ ಇನ್ನೊಂದು ಎಪಿಸೋಡ್ ನಲ್ಲಿ ಹೇಳ್ತಾರೆ, ನಾನು ಇವಾಗ ಗೇಮ್ ಶುರು ಮಾಡ್ತೀನಿ, ಇವ್ರನ್ನೆಲ್ಲ ನೋಡಿ ನೋಡಿ ಪಾಪ ಪುಣ್ಯ ನೋಡಿ ಸಾಕಾಗೋಗಿದೆ, ನಾನು ಇನ್ ಕೊಲ್ ಕೊಚ್ತೀನಿ, ಹಿಂಗೆಲ್ಲ ಮಾತಾಡ್ತಾರೆ, ಮಸಾಲೆ ಹಾಕ್ತೀನಿ ಅಂತ.
ಓಕೆ.
ಅವ್ರು ಇರೋದು ನಿಜವಾದ ಕ್ಯಾರೆಕ್ಟರ್ ಏನು ಅಂತ, ಅಗ್ರೆಸಿವ್ ಸೈಡಾ ಅಥವಾ ಸೈಲೆಂಟಾ ಹೇಗೆ ಅಂತ, ಅಥವಾ ಬಿಗ್ ಬಾಸ್ ಮನೆ ಅವ್ರನ್ನ ಆ ರೀತಿ ಮಾಡ್ತಿದ್ಯಾ?
ನಾನು ಅವ್ರನ್ನ ಕೆಲಸದ ಜಾಗದಲ್ಲಿ ನೋಡಿರೋದು. ಕೆಲಸದ ಜಾಗದಲ್ಲೇ ನೀವು ಒಬ್ಬ ಡಿಫ್ರೆಂಟ್ ವ್ಯಕ್ತಿ, ನಾನು ಅಷ್ಟೇ ಮ ಕೆಲಸದ ಜಾಗದಲ್ಲೇ ನಾನು ಒಂದು ಒಂದು ನಂದೇ ಒಂದು ಪ್ಯಾಟರ್ನ್ ಮೇಂಟೈನ್ ಮಾಡ್ತೀನಿ.
ಹ್ಮ್
ಅವರನ್ನ ನಾನು ಕೆಲಸದ ಜಾಗದಲ್ಲಿ ನೋಡಿರೋದ್ರಿಂದ ಅವರು ವೈಯಕ್ತಿಕವಾಗಿ ಹೇಗಿರ್ತಾರೆ, ಅವ್ರ ತಲೆನಲ್ಲಿ ಏನು ಓಡ್ತಾ ಇರುತ್ತೆ ಅನ್ನೋದು ನನಗೆ ಖಂಡಿತ ಗೊತ್ತಿಲ್ಲ.
ಹ್ಮ್
ಆ್ಯಂಡ್ ಮೋರ್ ದ್ಯಾನ್ that, ಆ ಪ್ರಾಜೆಕ್ಟ್ ಆದಮೇಲೆ ನಾವು ಕಾಂಟ್ಯಾಕ್ಟಲ್ಲಿರಲಿಲ್ಲ. ಹಾಗಾಗಿ ಅವರು ಆಫ್ಟರ್ ಇಯರ್ಸ್ ಯಾವ ವ್ಯಕ್ತಿಯಾಗಿ ಬದಲಾಗಿದ್ದಾರೆ ಅನ್ನೋದ್ರ ಅರಿವು ಅರಿವು ಕೂಡ ನನಗಿಲ್ಲ. ಒಂದು ಮಾತ್ರ ನಿಜ, ಅವರು ಒಂದು ಬದಲಾದ ವ್ಯಕ್ತಿತ್ವ.
ಹ್ಮ್
ಅಲ್ಲಿ ನಾನು ಕಾಣ್ತಿರೋದು ಒಂದು ಹೊಸ ಧ್ರುವಂತ್.
ಹ್ಮ್
ನಾನು ಅದನ್ನು ಪಾಸಿಟಿವ್ ಆಗೇ ತೊಗೊಂಡೆ. ನನ್ನ ನಾನು ನೋಡಿರೋ ಧ್ರುವ ಧ್ರುವಂತ್ಗೂ ಈ ಧ್ರುವಂತ್ಗೂ ತುಂಬ ವ್ಯತ್ಯಾಸ ಇದೆ.
ಹ್ಮ್
ಮೇ ಬಿ ಅವರ ಜೀವನದ ದಾರಿ, ಅವರ ಜೀವನದ ಎಕ್ಸ್ಪೀರಿಯನ್ಸ್ ಅವ್ರಿಗೆ ಅವ್ರನ್ನ ಬೆಟರ್ ಮಾಡಿರಬಹುದು, ಅಥವಾ ಅವರು ಹೀಗೆ ಇರಬೇಕು ಅಂತ ಡಿಸೈಡ್ ಮಾಡಿ ಬದಲಾಗಿರಬಹುದು. ಯಾಕಂದರೆ ಅಷ್ಟು ತಾಳ್ಮೆ, ಅಷ್ಟು ತಾ ಮೇಯ್ನಾಗಿ ತಾಳ್ಮೆ ಒಂದು ವಿಚಾರ ಮಾತಾಡ್ತೀನಿ ನಾನು, ಅಷ್ಟು ತಾಳ್ಮೆ ಅವ್ರಿಗೆ ಮುಂಚೆ ಇರಲಿಲ್ಲ, ಬಹುಶಃ ಈಗ ಬಂದಿರ್ಬೋದು ಹಾಗಂತ ನಾನು ಅಂದ್ಕೊಂಡೆ. And more than that, friendship ಫ್ರೆಂಡ್ಶಿಪ್ಗಿಂತ ಹೆಚ್ಚಿಗೆ ನಮ್ಮಿಬ್ಬರದು ಒಂದು ಪ್ರೊಫೆಷ್ನಲ್ ಬಾಂಡಿಂಗ್ ಇತ್ತು. ಕೊಲೀಗ್ ಅಷ್ಟೇ ಆಗಿದ್ರು ಅವರು, ಫ್ರೆಂಡ್ ಆಗಿರಲಿಲ್ಲ. ಸೊ ಹಾಗಾಗಿ ಅವ್ರ ಬಗ್ಗೆ ನನಗೆ ಅಷ್ಟು ಹೇಗಿರ್ತಾರೆ ಅನ್ನೋ ನಾಲೆಡ್ಜ್ ಖಂಡಿತ ಇಲ್ಲ. ಆ್ಯಂಡ್ ಕೂತ್ಕೊಂಡು ಇನ್ ಪರ್ಸನ್ ಮಾತಾಡುವಂಥ ಆಪರ್ಚುನಿಟಿ ಆ ಮನೆಯಲ್ಲಿ ಖಂಡಿತ ಸಿಗಲಿಲ್ಲ.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.